ನಮಸ್ಕಾರ ಸ್ನೇಹಿತರೆ, ಸಮುದ್ರದ ಆಳದಲ್ಲಿ ನೂರಾರು ವಿಚಿತ್ರ ಜೀವಿಗಳಿವೆ. ಆದರೆ ಅವುಗಳಲ್ಲಿ ಅತ್ಯಂತ ವಿಭಿನ್ನವಾಗಿ ಕಾಣುವುದು ಕೋಡಿ ಶಾರ್ಕ್ ಅಥವಾ hammer head shark. ಇದರ ತಲೆ ಸುತ್ತಿಗೆಯಂತೆ ಇರುವುದರಿಂದ ಇದನ್ನು ಕಂಡ ಕೂಡಲೇ ಗುರುತಿಸಬಹುದು. ಆದರೆ ಪ್ರಕೃತಿ ಇವಕ್ಕೆ ಇಂತಹ ತಲೆಯನ್ನು ಏಕೆ ನೀಡಿದೆ? ಇವು ಮನುಷ್ಯರಿಗೆ ಅಪಾಯಕಾರಿಯೇ? ಇವುಗಳ ಬದುಕಿನ ರಹಸ್ಯಗಳೇನು? ಇಂದಿನ ವಿಡಿಯೋದಲ್ಲಿ ನಾವು ಈ ಸುತ್ತಿಗೆ ತಲೆಯ ಶಿಕಾರಿಯ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯೋಣ ಬನ್ನಿ. ಕೋಡಿ ಶಾರ್ಕ್ನ ಅತ್ಯಂತ ಆಕರ್ಷಕ ಭಾಗವೆಂದರೆ ಅದರ ತಲೆ. ವಿಜ್ಞಾನಿಗಳು ಇದನ್ನು ಸೆಫಲೋಫಾಯಿಲ್ ಎಂದು ಕರೆಯುತ್ತಾರೆ. ಇದರ ಕಣ್ಣುಗಳು ತಲೆಯ ಎರಡು ತುದಿಗಳಲ್ಲಿ ಇರುವುದರಿಂದ ಇವುಗಳಿಗೆ ಒಂದೇ ಸಮಯದಲ್ಲಿ ಮೇಲಕ್ಕೆ, ಕೆಳಕ್ಕೆ ಮತ್ತು ಹಿಂಭಾಗಕ್ಕೆ ನೋಡುವ ಸಾಮರ್ಥ್ಯವಿದೆ. ಅಂದರೆ ಇವುಗಳಿಗೆ 360 ಡಿಗ್ರಿ ವಿಷನ್ ಇದೆ. ಇವುಗಳ ಮೂಗಿನ ಹೊಳ್ಳೆಗಳು ಕೂಡ ದೂರ ಇರುವುದರಿಂದ ನೀರಿನಲ್ಲಿ ವಾಸನೆಯನ್ನು ಅತ್ಯಂತ ವೇಗವಾಗಿ ಮತ್ತು ನಿಖರವಾಗಿ ಪತ್ತೆ ಹಚ್ಚುತ್ತವೆ. ಇವುಗಳ ತಲೆಯಲ್ಲಿ ಸಾವಿರಾರು ಸಣ್ಣ ರಂಧ್ರಗಳಿದ್ದು, ಇವುಗಳು ಮರಳಿನ ಅಡಿಯಲ್ಲಿ ಅಡಗಿರುವ ಮೀನುಗಳ ದೇಹದಿಂದ ಹೊರಬರುವ ಸಣ್ಣ ವಿದ್ಯುತ್ ಸಂಕೇತಗಳನ್ನು ಕೂಡ ಪತ್ತೆ ಹಚ್ಚಬಲ್ಲವು. ಜಗತ್ತಿನಲ್ಲಿ ಒಟ್ಟು 9 ಪ್ರಭೇದದ ಕೋಡಿ ಶಾರ್ಕ್ಗಳಿವೆ. ಅವುಗಳಲ್ಲಿ ಪ್ರಮುಖವಾದವು great hammerhead, scalloped hammerhead, bonnet head. ಈ ಗ್ರೇಟ್ ಹ್ಯಾಮರ್ ಹೆಡ್ ಇದು ಅತಿ ದೊಡ್ಡ, ಸುಮಾರು 20 ಅಡಿ ಉದ್ದ ಬೆಳೆಯಬಲ್ಲದು. ಸ್ಕಾಲಪ್ಡ್ ಹ್ಯಾಮರ್ ಹೆಡ್ ಇವುಗಳು ಗುಂಪುಗಳಲ್ಲಿ ಪ್ರಯಾಣಿಸುವುದಕ್ಕೆ ಪ್ರಸಿದ್ಧ. ಬಾನೆಟ್ ಹೆಡ್ ಇವು ಗಾತ್ರದಲ್ಲಿ ಚಿಕ್ಕದಾಗಿದ್ದು, ವಿಶೇಷವೆಂದರೆ ಇವು ಕಡಲ ಸಸ್ಯಗಳು ಕೂಡ ತಿನ್ನುತ್ತವೆ. ಕೋಡಿ ಶಾರ್ಕ್ಗಳು ಮಾಂಸಾಹಾರಿಗಳು. ಇವುಗಳ ನೆಚ್ಚಿನ ಆಹಾರವೆಂದರೆ ಸ್ಟಿಂಗ್ರೇ ಮೀನುಗಳು. ಕೋಡಿ ಶಾರ್ಕ್ ತನ್ನ ಅಗಲವಾದ ತಲೆಯನ್ನು ಬಳಸಿ ಸ್ಟಿಂಗ್ರೇ ಮೀನನ್ನು ಸಮುದ್ರದ ತಳಕ್ಕೆ ಒತ್ತಿ ಹಿಡಿಯುತ್ತದೆ. ಸ್ಟಿಂಗ್ರೇ ತನ್ನ ವಿಷಕಾರಿ ಮುಳ್ಳಿನಿಂದ ಚುಚ್ಚಿದರೂ ಶಾರ್ಕ್ಗೆ ಏನೂ ಆಗುವುದಿಲ್ಲ, ಏಕೆಂದರೆ ಇವುಗಳಿಗೆ ಆ ವಿಷದ ವಿರುದ್ಧ ರೋಗ ನಿರೋಧಕ ಶಕ್ತಿ ಇದೆ. ಇವು ಸಾಮಾನ್ಯವಾಗಿ ರಾತ್ರಿಯ ಸಮಯದಲ್ಲಿ ಬೇಟೆಯಾಡಲು ಇಷ್ಟಪಡುತ್ತವೆ. ಜನರಲ್ಲಿ ಶಾರ್ಕ್ ಅಂದ ಕೂಡಲೇ ಭಯ ಶುರುವಾಗುತ್ತದೆ. ಆದರೆ ವಾಸ್ತವ ಏನೆಂದರೆ ಕೋಡಿ ಶಾರ್ಕ್ಗಳು ಸಾಮಾನ್ಯವಾಗಿ ಶಾಂತ ಸ್ವಭಾವದವು. ಇವು ಮನುಷ್ಯರನ್ನು ಕಂಡು ಹೆದರುತ್ತವೆ ಮತ್ತು ದೂರ ಓಡಿ ಹೋಗುತ್ತವೆ. ಇತಿಹಾಸದಲ್ಲಿ ಕೋಡಿ ಶಾರ್ಕ್ಗಳು ಮನುಷ್ಯರ ಮೇಲೆ ದಾಳಿ ಮಾಡಿದ ಉದಾಹರಣೆಗಳು ಬಹಳ ಕಡಿಮೆ. ದಾಳಿ ನಡೆದರೂ ಅವು ಪ್ರಾಣಾಪಾಯ ಉಂಟು ಮಾಡುವಷ್ಟು ತೀವ್ರವಾಗಿ ಇರುವುದಿಲ್ಲ.
ಹೆಚ್ಚಿನ ಶಾರ್ಕ್ಗಳು ಒಂಟಿಯಾಗಿರುತ್ತವೆ. ಆದರೆ ಕೋಡಿ ಶಾರ್ಕ್ಗಳು ಹಗಲಿನಲ್ಲಿ ನೂರಾರು ಸಂಖ್ಯೆಯಲ್ಲಿ ಗುಂಪು ಸೇರುತ್ತವೆ. ರಾತ್ರಿಯಾದಾಗ ಬೇಟೆಯಾಡಲು ಒಬ್ಬೊಬ್ಬರೇ ಬೇರೆಯಾಗುತ್ತವೆ. ಆಶ್ಚರ್ಯವೆಂದರೆ ಮನುಷ್ಯರಂತೆ ಈ ಶಾರ್ಕ್ಗಳ ಚರ್ಮ ಕೂಡ ಬಿಸಿಲಿಗೆ ಟ್ಯಾನ್ ಆಗುತ್ತದೆ. ಅಂದರೆ ಇವುಗಳ ಚರ್ಮದ ಬಣ್ಣ ಬಿಸಿಲಿಗೆ ಕಪ್ಪಾಗುತ್ತದೆ. ಇವುಗಳ ತಲೆ ದೊಡ್ಡದಿದ್ದರೂ ಬಾಯಿ ಮಾತ್ರ ಗಾತ್ರದಲ್ಲಿ ಬಹಳ ಚಿಕ್ಕದಾಗಿರುತ್ತದೆ. ದುರದೃಷ್ಟವಶಾತ್ ಕೋಡಿ ಶಾರ್ಕ್ಗಳ ಸಂಖ್ಯೆ ಇಂದು ವೇಗವಾಗಿ ಕ್ಷೀಣಿಸುತ್ತಿವೆ. ಫಿನ್ ಸೂಪ್ ಇವುಗಳ ರೆಕ್ಕೆಗಳಲ್ಲಿ ಏಷ್ಯಾದ ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆ ಇದೆ. ಇದರಿಂದಾಗಿ ಇವುಗಳನ್ನು ಅಕ್ರಮವಾಗಿ ಬೇಟೆಯಾಡಲಾಗುತ್ತಿದೆ. ಇವುಗಳ ಸಂತಾನೋತ್ಪತ್ತಿ ಪ್ರಕ್ರಿಯೆ ನಿಧಾನವಾಗಿರುವುದರಿಂದ ಇವುಗಳನ್ನು ಉಳಿಸಿಕೊಳ್ಳುವುದು ಇಂದಿನ ತುರ್ತು ಅಗತ್ಯವಾಗಿದೆ. ಕೋಡಿ ಶಾರ್ಕ್ ಎಂಬುದು ಪ್ರಕೃತಿಯ ಅದ್ಭುತಗಳಲ್ಲಿ ಒಂದು. ಅದರ ವಿಚಿತ್ರ ರೂಪ ನಮಗೆ ವಿಚಿತ್ರ ಎನಿಸಿದರೂ ಅದು ಸಮುದ್ರದ ಸಮತೋಲನವನ್ನು ಕಾಪಾಡುವಲ್ಲಿ ದೊಡ್ಡ ಪಾತ್ರ ವಹಿಸುತ್ತದೆ. ನಮಗೆ ಈ ಸುಂದರ ಜೀವಿಗಳ ಬಗ್ಗೆ ಗೌರವವಿರಲಿ ಮತ್ತು ಅವುಗಳ ಸಂರಕ್ಷಣೆ ನಾವು ಕೈಜೋಡಿಸೋಣ. ನಿಮಗೇನಾದರೂ ಈ ಶಾರ್ಕ್ ಸಮುದ್ರದಲ್ಲಿ ಸಿಕ್ಕರೆ ಏನು ಮಾಡುತ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.